ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಡ್ರಾಮಾ ಜೂನಿಯರ್ ಸೀಸನ್ 5 ಫೈನಲಿಸ್ಟ್ ರವಿ ಸರತೆ ಅಪೂರ್ವ ಮಾಳ. ಶಿಕ್ಷಣ ಬದಲಾವಣೆ ಬಗ್ಗೆ ಎರಡು ಮಾತುಗಳನ್ನಾಡಲು ಇಚ್ಛಿಸುತ್ತೇನೆ. ಸರ್ವತೋಮುಖ ಅಭಿವೃದ್ಧಿಗೆ ಶಿಕ್ಷಣವೇ ಬುನಾದಿ. ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗುವುದು ಅತ್ಯಗತ್ಯ. ಭಾರತ ವೈವಿಧ್ಯಗಳ ನಾಡು. ಆದ್ದರಿಂದ ಏಕತೆಯನ್ನು ತರಲು ಶಿಕ್ಷಣವು ಭಾವನಾತ್ಮಕ ಏಕೀಕರಣದ ಸಾಧನವಾಗಿದೆ. ಬದಲಾವಣೆ ಜಗದ ನಿಯಮ. ಹೀಗಾಗಿ ಕಾಲಕಾಲಕ್ಕೆ ಅನುಸಾರವಾಗಿ ಎಲ್ಲವೂ ಬದಲಾಗುತ್ತಿದೆ. ಶಿಕ್ಷಣದಲ್ಲಿ ಒಳ್ಳೆಯ ರೀತಿಯ ಬದಲಾವಣೆ ನನ್ನ ಪ್ರಕಾರ ಸ್ವಾಗತಾರ್ಹ. ಬೆಳೆಯುತ್ತಿರುವ ಯುಗದಲ್ಲಿ ಎಲ್ಲವೂ ಬದಲಾಗುತ್ತಿದೆ. ವೈಜ್ಞಾನಿಕ ಕಥೆಗಳು ದಿನದಿಂದ ದಿನಕ್ಕೆ ಬದಲಾಗುತ್ತಿದೆ. ಮೊದಲು ವ್ಯವಹಾರಗಳು ವಸ್ತುಗಳ ವಿನಿಮಯದಿಂದ ಆಗುತ್ತಿತ್ತು. ನಂತರ ಹಣದ ಚಲಾವಣೆ ಬಂತು. ಈಗ ಗೂಗಲ್ ಪೇ, ಫೋನ್ ಪೇ, ಈಗ ಡಿಜಿಟಲ್ ಆಗಿದೆ. ಹೀಗೆ ಎಲ್ಲವೂ ಬದಲಾಗುತ್ತಿದೆ. ಹೀಗಾಗಿ ಶಿಕ್ಷಣ ಕೂಡ ಬದಲಾಗಬೇಕು. ಹಾಗಂತ ದೇಶವನ್ನಾಳಿದವರು, ನಮಗೆ ಮಾದರಿಯಾದಂತಹ ಮಹಾನುಭಾವರನ್ನು ಮರೆಯಲೇಬಾರದು. ಶಿಕ್ಷಣದಲ್ಲಿ ಅನೇಕ ಬದಲಾವಣೆಗಳ ಅಗತ್ಯವಿದೆ. ಶಿಕ್ಷಣದ ಜೊತೆಗೆ ನೈತಿಕ ಶಿಕ್ಷಣ ಕೂಡ ನೀಡುವುದು. ಮಕ್ಕಳ ಮೇಲೆ ಹೆಚ್ಚು ಅಂಕ ಗಳಿಸಲು ಒತ್ತಡ ಹೇರದೆ ಉತ್ತಮ ಪ್ರಜೆಯನ್ನಾಗಿ ಮಾಡಿ ಶಿಕ್ಷಣ ನೀಡುವುದು. ಶಿಕ್ಷಣ ಸಂಸ್ಥೆಗಳು ಕೇವಲ ಹಣ ಮಾಡುವ ಸಂಸ್ಥೆಯಾಗದೆ ಉತ್ತಮ ಪ್ರಜೆಯನ್ನು ಸಮಾಜಕ್ಕೆ ಕೊಡುವ ಸಂಸ್ಥೆಯನ್ನಾಗಿ ಮಾಡಬೇಕು. ಹಸಿದವನಿಗೆ ಒಂದು ಹೊತ್ತು ಊಟ ನೀಡುವುದಕ್ಕಿಂತ ಅನ್ನವನ್ನು ಗಳಿಸುವ ವಿದ್ಯೆಯನ್ನು ನೀಡುವುದು ಉತ್ತಮ. ಹೀಗಾಗಿ ಶಿಕ್ಷಣ ಮಕ್ಕಳ ಭವಿಷ್ಯವನ್ನು ರೂಪಿಸುವ ಜ್ಯೋತಿಯಾಗಬೇಕು. ಧನ್ಯವಾದಗಳು.